Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಸೋಮವಾರದ ವ್ಲಾಗ್ ಆಗಿರುತ್ತೆ. ಸೋಮವಾರ ದಿನ ಸ್ಕೂಲ್ ಬಿಟ್ಟು ಬಂದ ತಕ್ಷಣ ಶ್ರೇಯು ಸೈಕಲ್ ಆಡೋದಕ್ಕೆ ಕರ್ಕೊಂಡು ಹೋಗುವಂತ ಹಠ ಮಾಡ್ತಾ ಇದ್ದ. ಹಾಗೆ ಸರಿ ಆಯಿತು ಅಂತೇಳಿ ನಮ್ಮ ಮನೆಯವ್ರು ಬಂದ ತಕ್ಷಣ ಕರ್ಕೊಂಡು ಹೋದರು. ಇಲ್ಲಿ ನಮ್ಮನೆ ಹತ್ರ ಪೇರ್ಲ ಮರ ಇತ್ತು, ಚೆನ್ನಾಗಿ ದೊಡ್ಡದಾಗಿ ಬೆಳೆದಿದೆ, ಕಾಯಿ ಬಂದಿದೆ. ಇವಾಗ ಇವಾಗ ಹಣ್ಣಾಗ್ತಾ ಇದೆ. ಸುಮಾರು ದಿನ ಆಯಿತು ಕೋತಿಗಳು ಬಂದಿಲ್ಲ, ಇಲ್ಲ ಅಂತಂದರೆ ಅದು ಕೂಡ ಸಿಗ್ತಾ ಇರಲಿಲ್ಲ. ಕೋತಿಗಳು ಬರದೇ ಇರೋದಕ್ಕಾಗಿ ಸ್ವಲ್ಪ ಹಣ್ಣಾಗ್ತಾ ಇದ್ದಾವೆ ಇವಾಗ, ಇಲ್ಲ ಅಂತಂದರೆ ಕಾಯಿನೇ ಕಿತ್ಕೊಂಡು ತಿಂತಾ ಇದ್ವು.
ಅಲ್ಲಿದೆ, ಅಲ್ಲಿ ಅದೊಂದು ಅದೊಂದು ಐತಿ, ಎರಡಿದಾವೆ.
What a nice.
ಹಾಂ.
ಹೋಗಿರೋದಕ್ಕೆ ಒಂದು 6 ಪೇರ್ಲಕಾಯಿ ಸಿಕ್ತು. ಪೇರ್ಲಕಾಯಿ ಅಂತಂದರೆ ಚೇಪೆಕಾಯಿ ಅಂತ ಹೇಳ್ತಾರಲ್ಲ, ಅದು ನಮ್ಮ ಕಡೆಗೆ ಪೇರ್ಲಕಾಯಿ ಅಂತ ಹೇಳ್ತೀವಿ. ಅದು ಸ್ವಲ್ಪ ಸ್ವಲ್ಪ ಹಣ್ಣಾಗೋದಕ್ಕೆ ಬಂದಿತ್ತು. ಕೆಲವೊಂದು ಹಕ್ಕಿಗಳು ಕೋತಿಗಳೆಲ್ಲ ತಿಂದ್ಬಿಟ್ಟಿತ್ತು. ಕೋತಿಗಳು ಸ್ವಲ್ಪ ದಿನ ಆಯಿತು ಬಂದಿಲ್ಲ, ಅದಕ್ಕೆ ಸಿಕ್ಕಿದೆ. ಇವಾಗ ಚೆನ್ನಾಗಿ ಅದು ಸ್ವಲ್ಪ ಸ್ವಲ್ಪ ಹಣ್ಣಾಗಿರಬೇಕು, ಫುಲ್ ಹಣ್ಣಾದರೆ ಅಷ್ಟೊಂದಿರಲ್ಲ. ಚಂದ್ರ ಪೇರ್ಲಹಣ್ಣು ಅಂತೀವಿ ಇದಕ್ಕೆ. ಒಳಗಡೆ ಮಧ್ಯದಲ್ಲಿ ಕೆಂಪಗಿರುತ್ತಲ್ಲ, ಆ ಥರ ಪೇರ್ಲ ಹಣ್ಣಿಗೆ ನಾವು ಚಂದ್ರ ಪೇರ್ಲಹಣ್ಣು ಅಂತ ಹೇಳ್ತೀವಿ. ಹಾಗೆ ನನ್ನ ಮಗನ ಅಲ್ಲಿ ಫ್ರೆಂಡ್ ಬಂದ್ಲು, ಅವ್ರ ಸ್ಕೂಲೇನೆ ಅವಳು ಕೂಡ. ಹಾಗೆ ಸ್ವಲ್ಪ ಹೊತ್ತು ಆಡ್ತಾ ಇದ್ದಾರೆ. ಅವ್ರ ಜೊತೆಗೆ ನನ್ನ ಮಗಳು ಆಡ್ತಾಳೆ. ನನಗೆ ಅವ್ರ ಜೊತೆಗೆ ಆಡೋದಕ್ಕೆ ನೋಡಿದ್ರೆ ಎಲ್ಲಿ ಬಿದ್ದೋಗ್ಬಿಡ್ತಾಳೋ ಅನಿಸುತ್ತೆ.
ಬಂದರೋ ಬಂದರೋ ಬಾವ ಬಂದರೋ. ಹೇಳು ಹೇಳು ಹೇಳು, ಹೇಳಬೇಕು. ಬಂದರೋ ಬಂದರೋ ಬಾವ ಬಂದರೋ ಹೇಳು. ಆಗ ಹೇಳ್ದಿಲ್ಲ, ಅದು ಕೈ ಬಿಡು, ಕೈ ಬಿಡು. ಹಾಂ ಹೇಳು, ಈಗ ಹೇಳು. ಬಂದರು ಹೇಳು. ಹಾಂ.
ಕ್ಲೀನ್ ಮಾಡಿದ್ದೆಲ್ಲ ಆಯ್ತು ಈಗ.
ಹಾಂ, ನಮ್ಮನೆ ಡೈರೆಕ್ಟ್ ಬಿಸಿಲು ಹೊಡಿತದೆ, ಅವಾಗಿಲ್ಲಿ ಮರ ಇತ್ತಲ್ಲ. ನೋಡ್ರಿ, ಆಡೋಕ್ಕೆಲ್ಲ ಚಲೋ ಆಯ್ತು.
ಫ್ರೆಂಡ್ಸ್, ಇವಾಗ 8 ಗಂಟೆ ಆಯಿತು. ನಾನು ಕಜ್ಜಾಯ ಮಾಡಬೇಕು ಅಂತೇಳಿ ಇವಾಗ ರೆಡಿ ಮಾಡ್ತಾಯಿದ್ದೀನಿ. ಕಜ್ಜಾಯ ಅಂದರೆ ವಡೆ ಕಜ್ಜಾಯ ಮಾಡೋಣ ಅಂತೇಳಿ. ಏನಕ್ಕೆ ಅಂದರೆ ನಾಳೆ ನಮ್ಮ ಮಾವನವ್ರದ್ದು ಪಿತೃ ಪಕ್ಷದ ಹಬ್ಬ ಇದೆಯಲ್ಲ, ಅದಕ್ಕೋಸ್ಕರ ಇನ್ನು ನಾಳೆ ಬೆಳಿಗ್ಗೆ ವಡೆ ಕಜ್ಜಾಯ ಮಾಡೋದು ಮತ್ತು ಗಾರ್ಗೆ ಕಜ್ಜಾಯ ಅಂತೀವಿ, ಅದನ್ನು ಮಾಡೋದು ಅಂದರೆ ಕಷ್ಟ ಆಗುತ್ತೆ ಅಂತೇಳಿ ಅದಕ್ಕೆ ಇವಾಗಲೇ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ. ಇವಾಗ ರಾತ್ರಿ 8 ಗಂಟೆ ಆಯಿತು. ಮಧ್ಯಾಹ್ನ ಮಾಡೋಕ್ಕಾಗಿಲ್ಲ, ತಲೆನೋವು ಬಂದ್ಬಿಡ್ತು, ಹಾಗೆ ಮಲ್ಕೊಬಿಟ್ಟೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು.
ತಲೆಗೆಲ್ಲ ಎಣ್ಣೆ ಹಚ್ಕೊಂಡಿದ್ದೀನಿ ನೋಡಿ ಫುಲ್ಲು. ಇವಾಗ ಮಾಡೋಣ ಅಂತೇಳಿ ಮಸಾಲೆ ಎಲ್ಲ ರೆಡಿ ಮಾಡಿದ್ದೀನಿ, ರೆಡಿ ಮಾಡ್ತಾ ಇದ್ದೀನಿ. ಏನು ಮಾಡಬೇಕು, ಮಾಡಿ ಮುಗಿಸೋದ್ರೊಳಗೆ ಸುಮಾರು 11 ಗಂಟೆ ಆಗ್ಬಿಡುತ್ತಾ, 12 ಗಂಟೆ ಆಗುತ್ತೋ ಗೊತ್ತಿಲ್ಲ. ನೋಡಿ, ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನೂ ಇಲ್ಲ, ಉದ್ದಿನಬೇಳೆ, ಆಮೇಲೆ ಧನಿಯಾ ಕಾಳು, ಆಮೇಲೆ ಸೋಂಪು, ಬ್ಯಾಡಗಿ ಮೆಣಸು, ಇದನ್ನೆಲ್ಲ ಡ್ರೈ ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೋಬೇಕು.
ಅಕ್ಕಿ ಹಿಟ್ಟಿದು ಅಂದರೆ ತುಂಬ ನೈಸಾಗಿಯೂ ಇರಬಾರ್ದು, ತುಂಬ ತರಿ ತರಿಯಾಗಿಯೂ ಇರಬಾರ್ದು, ಮೀಡಿಯಮಲ್ಲಿ ಇರಬೇಕು. ಹಾಗೆ ಮಸಾಲೆ ಎಲ್ಲ ಮಾಡ್ಕೊಂಡಿದ್ನಲ್ಲ ಅದು ರುಬ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅಕ್ಕಿಯನ್ನು ಹಾಕಿ ಮತ್ತೆ ರುಬ್ಕೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ.
ಈ ಮಸಾಲೆ ಮತ್ತು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕಿದ್ದೀನಿ ನಾನು ಆಲ್ರೆಡಿ. ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು.
ಇನ್ನೊಂದು ಥರ ಮಾಡ್ಕೋತಾರೆ, ಅಂದರೆ ನೀರಿಗೆ ಟೀ ಪೌಡ್ರ್ ಹಾಕಿ ಕುದಿಸ್ಕೊಳ್ಳೋದು, ಅದಕ್ಕೆ ಹಾಲೆಲ್ಲ ಹಾಕಬಾರ್ದು, ಕುದಿಸ್ಕೊಂಡು ಹಾಗೆ ಹಾಕಿ ಕಲಸೋದು.
ಇದನ್ನ ಚೆನ್ನಾಗಿ ಕಲಿಸ್ಕೊಬಿಡ್ತೀನಿ.
ಇದು ಈ ಟೈಪಲ್ಲೂ ಮಾಡ್ತಾರೆ.
ನೀರು ಹಾಕ್ಕೊಂಡು ಕಲಿಸ್ಕೊಂಬಿಟ್ರೆ ಆಮೇಲೆ ಇವಾಗ ವಡೆ ತಟ್ಟೋದಕ್ಕೆ ಬರಲ್ಲ.
ನಾನಿವತ್ತು
ಆಮೇಲೆ ಈ ಕಡೆ ಉದ್ದಿನ ವಡೆಗೆ ವಡೆ ಅಂತೀವಿ ಅಂತಾರೆ, ನಮ್ಮ ಕಡೆಗೆ ಈ ಥರ ವಡೆ ಕಜ್ಜಾಯಕ್ಕೆ ವಡೆ ಅಂತೀವಿ, ಅದಕ್ಕೂ ವಡೆ ಅಂತೀವಿ, ಇದಕ್ಕೆ ವಡೆ ಕಜ್ಜಾಯ ಅಂತೀವಿ, ಅದಕ್ಕೆ ಉದ್ದಿನ ವಡೆ ಅಂತೀವಿ. ಸ್ವಲ್ಪ ನೀಟಾಗಿ ಕಲಿಸ್ಕೊಬಿಡ್ತೀನಿ. ನಮ್ಮ ಕಡೆಗೆಲ್ಲ ಹಬ್ಬಕ್ಕೆಲ್ಲ ಈ ಕಜ್ಜಾಯ ಆಗಲೇಬೇಕು, ವಡೆ ಕಜ್ಜಾಯ. ಆಮೇಲೆ ಹಬ್ಬಕ್ಕೊಂದೇ ಅಂತಲ್ಲ, ಇವಾಗ ಚಿಕನ್ ಸಾರು ಏನಾದ್ರು ಮಾಡಿದ್ದಾರೆ ಅಂತಂದರೆ ವಡೆ ಕಜ್ಜಾಯ, ಆಮೇಲೆ ಕಾರ್ಗಿ ಕಜ್ಜಾಯ ಎಲ್ಲ ಮಾಡ್ತೀವಿ. ಇದೇ ಇರೋದು ಫ್ರೆಂಡ್ಸ್. ಇವಾಗ ನಾದ್ಕೊಳ್ಳೋದು ಸ್ವಲ್ಪ ಹಿಂಗೆ ರಫಾಗಿ ಹಿಂಗೆ ನಾದ್ಕೊಂಡಿಟ್ಟೆ, ಇವಾಗ ಕ್ಲೀನಾಗಿ ನಾದ್ಕೋಬೇಕು. ಈ ಥರ ಮರದ ಮರ್ಗಿ ಅಂತೀವಿ, ಮರ್ಗಿ ಆದ್ರೆ ಮಾತ್ರ ಗಟ್ಟಿಯಾಗಿ ನಾದ್ಕೊಳ್ಳೋಕ್ಕೆ ಬರುತ್ತೆ, ಇಲ್ಲ ಅಂತಂದರೆ ನಾದ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಈ ಸ್ಟೀಲ್ ಪ್ಲೇಟ್ಗಳೆಲ್ಲ ಮೇಲಾದರೆ ಕಷ್ಟ ಆಗುತ್ತೆ. ಈ ಥರ ಕೈಯಿಂದ ಹಿಂಗೆ ನಾದ್ಕೋಬೇಕು ಚೆನ್ನಾಗಿ, ಅದೆಲ್ಲ ಹಿಟ್ಟು ಕೂಡ್ಕೋಬೇಕು. ಹಾಗಂತ ನೀರು ಜಾಸ್ತಿ ಹಾಕ್ಕೋಬಾರ್ದು, ನೀರು ಜಾಸ್ತಿ ಹಾಕ್ಕೊಂಡ್ರೆ ಮತ್ತೆ ವಡೆ ಕಜ್ಜಾಯ ಆಗಲ್ಲ. ಈ ಕಜ್ಜಾಯನೆಲ್ಲ ಒಬ್ಬೊಬ್ಬರೇ ಮಾಡೋದು ಕಷ್ಟ, 2-3 ಜನ ಸೇರಿ ಮಾಡ್ತಿದ್ವಿ ಊರಲ್ಲೆಲ್ಲ, 2-3 ಜನ ಸೇರಿ ಮಾಡ್ತಾರೆ. ನಾನು ಮಧ್ಯಾಹ್ನಕ್ಕೆ ಮಾಡೋದಾದರೆ ನಮ್ಮ ಮನೆಯವರು ಬೇಯಿಸ್ತಾಯಿದ್ರು, ನಾನು ಮಾಡಿಕೊಟ್ರೆ. ಮಧ್ಯಾಹ್ನ ತಲೆನೋವು ಬಂತು ಅಂತ ಮಲ್ಕೊಬಿಟ್ಟೆ. ಇವಾಗ ಮಾಡಿದ್ರೆ ಒಬ್ಬಳೇ ಮಾಡೋ ಪರಿಸ್ಥಿತಿ ಬಂದಿದೆ. ನಿಧಾನಕ್ಕೆ ಮಾಡ್ತೀನಿ, ಸ್ವಲ್ಪ ಇದೆ, ಸ್ವಲ್ಪ ಅಲ್ಲ ಸುಮಾರು ಆಗುತ್ತೆ. ಮಾಡಿ ಮುಗಿಸೋವರೆಗೆ ನಮ್ಮ ಮನೆಯವ್ರು ಬರ್ತಾರೆ. ನಾ ಇವಾಗ ನಾದ್ಕೊಬಿಡ್ತೀನಿ ಪಟ ಪಟ.
ಇವಾಗ ಇದನ್ನು ಒಂದು ಅರ್ಧ ಗಂಟೆ ಹಾಗೆ ನೆನೆಯೋಕೆ ಬಿಡ್ತೀನಿ, ಆಮೇಲೆ ಮಾಡ್ತೀನಿ.
ಈ ಥರ ರೌಂಡಾಗಿ ಮಾಡ್ಕೊಬಿಟ್ಟು ಇದ್ರ ಮೇಲೊಂದು ಹಿಂಗೆ ಪ್ಲಾಸ್ಟಿಕ್ಕನ್ನು ಹಾಕಿ ಇದನ್ನು ಹೀಗೆ ಮಡಚಿ, ಅವಾಗೆಲ್ಲ ಕೈಯಲ್ಲೇ ತಟ್ತಾಯಿದ್ರು, ಇವಾಗ ಕೈಯಲ್ಲೆಲ್ಲ ಇಲ್ಲಲ್ಲ, ಎಲ್ಲ ಮಷೀನು ಬಂದ್ಬಿಟ್ಟಿದೆ. ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ್ರೆ ಹಿಂಗಾಗುತ್ತೆ. ಇನ್ನು ಸ್ವಲ್ಪ ದೊಡ್ಡಕ್ಕೆ ಬೇಕು ಅಂತಂದರೆ ಇನ್ನೊಂದು ಸರಿ ಪ್ರೆಸ್ ಮಾಡಿಕೊಂಡ್ರೆ ಕಜ್ಜಾಯ ರೆಡಿ ಆಗುತ್ತೆ. ಅಯ್ಯಪ್ಪ, ಕಜ್ಜಾಯ ಆಯಿತು. ಸೈಡ್ಗೆಲ್ಲ ಸ್ವಲ್ಪ ಬೇಕಂದರೆ ಹಿಂಗೆ ಸರಿ ಮಾಡಿಕೊಂಡು ಮಧ್ಯೆ ಒಂದು ಹವಲ್ ಹಿಂಗೆ ಮಾಡಿಬಿಟ್ರೆ ಕಜ್ಜಾಯ ರೆಡಿ. ಫಸ್ಟ್ ಕಜ್ಜಾಯ ಹೆಂಗೆ ಬರುತ್ತನೋ ಅಂದ್ಕೊಂಡೆ, ಚೆನ್ನಾಗಿ ಬರ್ತಾಯಿದೆ ನೋಡಿ. ಈ ಥರ ಮೇಲೆ ಕಜ್ಜಾಯದ ಮೇಲೆ ಈ ಥರ ರವೆ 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 ಥರ ಬರಬೇಕು. ಈ ಥರ ಬಂದರೆ ತಿನ್ನೋದಕ್ಕೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಇದೆಲ್ಲ ಕಜ್ಜಾಯ ಕಡೀಲಿ ಮಾಡಬೇಕಿತ್ತು. ನನ್ನ ಮಗಳು ಎಲ್ಲ ಆಟ ಆಡಿ ಕಾಟ್ ಕೆಳಗಡೆ ಹಾಕ್ಬಿಟ್ಟಿದ್ದಾಳೆ. ಮತ್ತು ಅದನ್ನೇ ತೆಗಿಯೋಕ್ಕೋದ್ರೆ ಟೈಮ್ ಬೇರೆ ಆಗುತ್ತೆ ಅಂತೇಳಿ ಇದನ್ನೇ ತಗೊಂಡೆ ಸಾಕು ಅಂತೇಳಿ. ಬರುತ್ತಂತ ನೋಡ್ಬೇಕು ಇದರಲ್ಲಿ. ಹಿಂಗಾಗ್ತಾಯಿದ್ದಾವೆ, ಚೆನ್ನಾಗಿ ಆಗ್ತಾಯಿದೆ. ಆಮೇಲೆ ಎಲ್ಲ ಮಾಡಿಬಿಟ್ಟು ಮುಗಿಸ್ಬಿಟ್ಟು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ವಡೆ ಕಜ್ಜಾಯ ರೆಡಿ. ಇಷ್ಟು ವಡೆ ಕಜ್ಜಾಯ ಆಯಿತು. ಇನ್ನೂ ಸ್ವಲ್ಪ ಇದೆ, ಇನ್ನು ಬೇರೆ ಒಂದು ತಪ್ಪಲಿ ಹಾಕಿಟ್ಟಿದ್ದೀನಿ. ಇಷ್ಟು ವಡೆ ಕಜ್ಜಾಯ ಆಯಿತು, ಎಲ್ಲ ಚೆನ್ನಾಗಾಗಿದೆ ನೋಡಿ, ಉಬ್ಬಿದ್ದಾವೆ. ಇಷ್ಟು ಮಾಡೋದ್ರೊಳಗೆ ಸಾಕು ಸಾಕು ಆಗೋಯ್ತು. ಇವಾಗ 10:30 ಆಯಿತು, ಕಣ್ಣೆಲ್ಲ ಉರಿ ಬರ್ತಾಯಿದೆ, ಅಷ್ಟು ಟಯರ್ಡ್ ಆಯ್ತು. ಇವಾಗ ಮೊದಲೇ ತಲೆನೋವು ಅಂತ ಇದ್ದೆ, ಇನ್ನು ತಲೆನೋವು ಜಾಸ್ತಿ ಆಯಿತು. ಹಾಗೆ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಮಂಗಳವಾರ. ಇವತ್ತು ಪಿತೃ ಪಕ್ಷದ ಹಬ್ಬ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿದ್ದೀನಿ. ಸ್ನಾನ ಎಲ್ಲ ಆಯಿತು, ರಂಗೋಲಿ ಕೂಡ ಹಾಕಿದ್ದೀನಿ. ಅರ್ಜೆಂಟಲ್ಲಿ ರಂಗೋಲಿ ಹಾಕಿದೆ. ಹಾಗೆ ಅಡುಗೆ ಮಾಡೋದಕ್ಕೆ ಅಂತೇಳಿ ಪಟ ಪಟ ಹೋದೆ, ಯಾಕಂದರೆ ಒಬ್ಬಳೇ ಅಲ್ವಾ, ಬೇಗ ಬೇಗ ಮಾಡಬೇಕು, ಎಲ್ಲನೂ ಮಾಡಬೇಕಾಗತ್ತಲ್ಲ, ಅದಕ್ಕೋಸ್ಕರ. ನಮ್ಮ ಮನೆಯವರಿದ್ದರು, ಈ ತರಕಾರಿಗಳೆಲ್ಲ ಸ್ವಲ್ಪ ಹೆಚ್ಚಿಕೊಟ್ರು, ಹೆಲ್ಪ್ ಮಾಡಿದ್ರು. ಉಳ್ದಿದ್ದೆಲ್ಲ ನಾನೇ ಮಾಡಬೇಕಲ್ವ. ಅನ್ನ ಸಾಂಬಾರು, ಮಟನ್ ಸಾಂಬಾರು, ಮಟನ್ ಸುಕ್ಕ ಕಬಾಬು, ಆಮೇಲೆ ಮೀನು ಫ್ರೈ, ಆಮೇಲೆ ವಡೆ ಕಜ್ಜಾಯ, ಗಾರ್ಗೆ ಕಜ್ಜಾಯ, ಮೊಟ್ಟೆ, ಆಮೇಲೆ ಉದ್ದಿನ ವಡ, ಮೊಸರನ್ನ, ಪಾಯಸ ಎಲ್ಲನೂ ಮಾಡಿದ್ದೀನಿ ಫ್ರೆಂಡ್ಸ್. ಅವ್ರಿಗೆ ಏನೇನು ಇಷ್ಟ ಆಗ್ತಿತ್ತಲ್ಲ ಅದೆಲ್ಲ ಮಾಡಿದ್ದೀನಿ. ಹಾಗೆ ಹೂವು ಹಣ್ಣು ಎಲ್ಲ ನೈವೇದ್ಯಕ್ಕೆ ಇಟ್ಟಿದ್ದೀವಿ. ಪ್ರತಿಯೊಂದೂ ಮಾಡಬೇಕಾಗುತ್ತೆ ಈ ಟೈಮಲ್ಲಿ. ನಾವೇನು ವರ್ಷಕ್ಕೆ ಒಂದು ಸರಿ ಮಾತ್ರ ಅವರಿಗೆ ಎಡೆ ಹಾಕೋದಲ್ವ, ಅದಕ್ಕೋಸ್ಕರ ಮನಸ್ಫೂರ್ತಿಯಾಗಿ ಮಾಡಿದ್ವಿ. ಹಾಗೆ ಮೂರು ಎಡೆ ಹಾಕ್ತೀವಲ್ಲ, ಇನ್ನೊಂದು ಚಿಕ್ಕ ಎಡೆಯಲ್ಲಿ ಗುಳಿಗೆ ಅಂತೇಳಿ ಮೂರು ಎಡೆದು ತೆಗೆದು ಗುಳಿಗೆ ಅಂತೇಳಿ ಎತ್ತಿಡ್ತೀವಿ. ಅದು ಎತ್ತಿಟ್ಟು ಊಟ ಮಾಡೋದ್ರೊಳಗೆ ಸುಮಾರು 3 ಗಂಟೆ ಆಯಿತು. ಅಷ್ಟೊತ್ತಿಗೆ ನನ್ನ ಮಗ ಬಂದ. ಅವನಿಗೆ ವೇಟ್ ಮಾಡಿದ್ರು ಪೂಜೆ ಆದಮೇಲೆ. ವೇಟ್ ಮಾಡಿ ಆಮೇಲೆ ಊಟ ಮಾಡಿದ್ವಿ. ಹಾಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಿಗ್ತೀನಿ ಫ್ರೆಂಡ್ಸ್ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.